ಸರ್ಕಾರದ ದಿವ್ಯ ನಿರ್ಲಕ್ಷ್ಯ, ರೊಚ್ಚಿಗೆದ್ದ ಕೆಎಸ್ಆರ್ಟಿಸಿ ಬಸ್ ನೌಕರರು ಹಾಗೂ ಸಿಬ್ಬಂದಿಗಳು.
ಸರ್, ತಮ್ಮ ಹೆಸರು?
ಎಂ ಮಹಾದೇವ್.
ಸರ್, ನೀವು ಏನಾಗಿರ ಇದರಲ್ಲಿ?
ರಾಜ್ಯ ಫೆಡರೇಷನ್ ಉಪಾಧ್ಯಕ್ಷರು, AITC.
ನಿಮ್ಮ KSRTCಲಿ ಏನೇನು ಸಮಸ್ಯೆ ಆಗ್ತಿದೆ ಸರ್?
KSRTCಲಿ ಹಲವಾರು ಸಮಸ್ಯೆ ಇದೆ. ಪ್ರಮುಖವಾಗಿ ಕಾರ್ಮಿಕರ ಬೇಡಿಕೆಗಳು. ಆ ಬೇಡಿಕೆಗಳ ಪ್ರಮುಖ ಏನಂದರೆ 1-1-2020ರಿಂದ 38 ತಿಂಗಳ ಕಾರ್ಮಿಕರಿಗೆ ಬರಬೇಕಾದ ಅರಿಯರ್ಸ್ ಬರಬೇಕು. ಮತ್ತು 1-1-2024ಕ್ಕೆ ಹೊಸ ಕೈಗಾರಿಕೆ ಒಪ್ಪಂದ ಆಗಬೇಕು. 19 ತಿಂಗಳಾದರೂ ಕೂಡ ಕರೆದು ಸರ್ಕಾರ ಮತ್ತು ಆಡಳಿತವ್ರಿಗೆ ಮಾತಾಡಿಲ್ಲ. ಹಲವಾರು ನೋಟಿಸ್ ಕೊಟ್ಟಿದ್ದೀವಿ. ಒಂದು 2031-12-2024ರಿಂದ ಮುಷ್ಕರ ಕರೆ ಕೊಟ್ಟಿದ್ವಿ. ಆಗ ಸರ್ಕಾರ ಕರೆದು ಮಾತಾಡ್ತೀವಿ ಅಂತೇಳಿ ಲಿಖಿತವಾಗಿ ಕೇಳಿದ ಹಿನ್ನೆಲೆಯಲ್ಲಿ ನಾವು ವಾಪಸ್ ತೊಗೊಂಡ್ವಿ. ಅದಾದ ನಂತರ 15-4-2025ರಂದು ಒಂದು ಮಾತುಕತೆಗೆ CM ಅಧ್ಯಕ್ಷತೆ ನಡೀತು. ಆಗಲೂ ಕೂಡ ಎಲ್ಲ ಕಾರ್ಮಿಕ ಸಮಸ್ಯೆ ಬಗೆಹರಿಸ್ತೀವಿ ನಾವು, ನಮ್ಮ ಕಾರ್ಮಿಕ ವರ್ಗ, ನಮ್ಮ ಸಮಾಜ ಓದಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ರು. ಆದರೆ ಇದುವರೆಗೂ ಬಗೆಹರಿಸಿಲ್ಲ. ಇದಾದ ಹಿನ್ನೆಲೆಯಲ್ಲಿ ಮತ್ತೆ ನಾವು 4-7-2022ರಂದು ಸಭೆ ನಡೀತು. ಆ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಅರಿಯರ್ಸು ಕೊಡೋಕ್ಕಾಗಲ್ಲ, ಹೊಸ ಒಪ್ಪಂದ ಮಾಡಲ್ಲ ಅಂತೇಳಿ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ. ಆ ಹಿನ್ನೆಲೆ ನಾವು 15-7-2020ರಂದು ಒಂದು ರಾಜ್ಯಾದ್ಯಂತ 4 ಸಂಘಟನೆಗಳು ಸೇರಿ, ಸಾರಿ 6 ಸಂಘಟನೆಗಳು ಜಂಟಿ ಕ್ರಿಯಾ ಸಮಿತಿ ಸೇರಿ ಒಂದು ಮುಷ್ಕರ ನೋಟಿಸನ್ನು ಸರ್ಕಾರ ಮತ್ತು ಆಡಳಿತ ಕೊಟ್ಟಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾಳೆಯಿಂದ ಮುಷ್ಕರ ಹೋಗ್ತಾ ಇದ್ದೀವಿ. ಆ ಹಿನ್ನೆಲೆ ಇವತ್ತು ಮಾತುಕತೆ ನಡೆದಿದೆ. ಬಟ್ ಯಾವುದೇ ಸಮಸ್ಯೆಗಳನ್ನು ಮಾನ್ಯ ಸಿದ್ದರಾಮಯ್ಯನವರು ಬಗೆಹರಿಸಿಲ್ಲ. ಹಾಗಾಗಿ ನಾವು ಇಡೀ ರಾಜ್ಯಾದ್ಯಂತ 1,15,000 ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ.
ನಿಮ್ಮ ಈ ಬೇಡಿಕೆ ಏನು ಸರ್?
ಪ್ರಮುಖವಾಗಿ 38 ತಿಂಗಳು ಅರಿಯರ್ಸ್ ಕೊಡಬೇಕು. ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ 1958ರಿಂದ ಇಲ್ಲಿವರೆಗೂ 4 ವರ್ಷಗಳಿಗೊಮ್ಮೆ ಕೈಗಾರಿಕೆ ಒಪ್ಪಂದ ಇದೆ. ಅದೇ ರೀತಿ 2012ರಲ್ಲಾಗಿದೆ. ಕಳೆದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ 2016ರಲ್ಲಾಗಿದೆ. ಅದು ಈಗ ಮಾಡಲಿಕ್ಕೆ ಉದಾಹರಣೆ ಮಾಡ್ತಾರೆ. ಕಳೆದ ಹಿಂದಿನ ಸರ್ಕಾರ BJP ಸರ್ಕಾರ ನಮಗೆ 15% ಶೇಕಡ ಹೆಚ್ಚಳ ಮಾಡಿದೆ. 31-12-2019ಕ್ಕೆ ಶೇಕಡ 15% ಹೆಚ್ಚಳ ಆಗಿದೆ. ಅದು ಅರಿಯರ್ಸನ್ನು ಕೂಡ ಒಂದು ಕೊಡಬೇಕು, 38 ತಿಂಗಳು ಕೊಡಬೇಕು ಅಂತ ಒತ್ತಡ ಹಾಕಿದ್ದೀವಿ. ಅದಲ್ಲದೆ 1-1-24 4 ವರ್ಷಕ್ಕೊಮ್ಮೆ ನಡೆಯುವ ಹೊಸ ವೇತನ ಆಗಬೇಕು, ಅದನ್ನು ಕೂಡ ಮಾಡಿಲ್ಲ. ಈಗ ನಾವು ಸರ್ಕಾರ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಸುಮಾರು 500 ಕೋಟಿ ಜನ, 500 ಕೋಟಿ ಮಹಿಳೆಯರಿಗೆ ಉಚಿತವಾಗಿ ಸೇವೆ ಮಾಡಿದ್ದೀವಿ. 5 ಗ್ಯಾರಂಟಿಗಳಲ್ಲಿ ಪ್ರಮುಖವಾದ ಗ್ಯಾರಂಟಿ ಶಕ್ತಿ ಯೋಜನೆಯನ್ನು ಕೂಡ ನಾವು ಉಚಿತವಾಗಿ ಮಾಡಿದ್ದೀವಿ. ಇವತ್ತು 1,15,000 ಕಾರ್ಮಿಕರು, ಮಹಿಳೆಯರಿಗೆ ಉಚಿತ ಸೇವೆ ಮಾಡಿದಂಥ ಕಾರ್ಮಿಕರಿಗೆ ಒಂದು ಸರ್ಕಾರಕ್ಕೆ ಗ್ಯಾರಂಟಿಗಳಲ್ಲಿ ಅತ್ಯಂತ ಉತ್ತಮ ಹೆಸರನ್ನು ತಂದುಕೊಟ್ಟಿದೆ. ಆದರೆ ಅಲ್ಲಿ ಸೇವೆ ಮಾಡ್ತಕ್ಕಂಥ ದುಡಿದಂಥ 1,15,000 ನೌಕರಿಗೆ ಯಾವುದೇ ರೀತಿ ಒಂದು ವೇತನ ಹೆಚ್ಚಳ ಮಾಡೋದಾಗಲಿ, ಅವ್ರಿಗೆ ಗೌರವ ಕೊಡ್ತಕ್ಕಂಥ ಒಂದು ಸಮಸ್ಯೆ ಬಗ್ಗೆ ಆಗಲಿ ಯಾರು ಸಮಸ್ಯೆಗಳನ್ನು ಬಗೆಹರಿಸಿಲ್ಲ. ಹಾಗಾಗಿ ನಾವು 5 ಏನು ನಾಳೆಯಿಂದ ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಇಡೀ 1,15,000 ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ದಯಮಾಡಿ ಪ್ರಯಾಣಿಕರು ಸಹಕರಿಸಬೇಕು.
ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದುವರೆಗೂ ಒಂದು ಯೋಗೇಂದ್ರ GM ಅಂತ ಶಿವಮೊಗ್ಗ ವಿಭಾಗದಲ್ಲಿರ್ತಕ್ಕಂಥದ್ದು ಸಂಘಟನಾ ಕಾರ್ಯದರ್ಶಿ.
ನಿಮ್ಮ ಹೆಸರು ಸರ್?
ಹಾಗೆ ನಾನು ಹೇಳ್ತಕ್ಕಂಥದ್ದು ಏನು ವಿಷಯ ಅಂದರೆ, ಪ್ರತಿಯೊಬ್ಬ 4 ನಿಗಮಗಳ ನೌಕರರ ಪರವಾಗಿ ಅಂದರೆ 1,15,000 ಜನ ನೌಕರರು ಏನಿದ್ದಾರೆ ಹಾಗೂ 26,000 ಬಸ್ಸುಗಳು ಪ್ರತಿನಿತ್ಯ ರನ್ನಿಂಗಲ್ಲಿ ಏನಿದೆ, ಈ ಎಲ್ಲ ಕಾರ್ಮಿಕರ ಪರವಾಗಿ ನಾನು ಒಂದು ಮೂರು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. 38 ತಿಂಗಳ ಹರಿಯರ್ಸ್ ಬಾಕಿ ಇರ್ತಕ್ಕಂಥದ್ದು.
ನಮ್ಮ ಕಾರ್ಮಿಕರಿಗೆ ಈ ತಕ್ಷಣವೇ ಜಾರಿ ಮಾಡಬೇಕು. ಹಾಗೂ ನಮಗೆ 1-1-2024ರಿಂದ ಏನು ಕೈಗಾರಿಕೆ ಒಪ್ಪಂದದಲ್ಲಿ ನಮಗೆ ಅಗ್ರಿಮೆಂಟ್ ಆಗಬೇಕು, ಆ ಅಗ್ರಿಮೆಂಟನ್ನು ನಾವು ಕೇಳ್ತಾ ಇದ್ದೀವಿ. ಪ್ರತಿಯೊಂದು ಕಾರ್ಮಿಕ ಕಾಯ್ದೆ ಅಡಿಯಲ್ಲಿ ಕೊಡ್ತಕ್ಕಂಥದ್ದು ಇದು ಮುಖ್ಯ ಬೇಡಿಕೆಗಳು. ಹಾಗಾಗಿ ಇದನ್ನು ಪ್ರತಿಯೊಬ್ಬ ಜನರ ಪರವಾಗಿ ಹಾಗೂ ಎಲ್ಲರ ನಮ್ಮ ಒಂದು ಕಾರ್ಮಿಕರ ಪರವಾಗಿ ನಾವು ಕೇಳ್ಕೊಳ್ತಾ ಇರೋದು ಇಷ್ಟೇ. ಮಾನ್ಯ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಈ ನಮ್ಮ ಅಹವಾಲನ್ನು ಒಟ್ಟು ನಮ್ಮ ಅಹವಾಲಿಗೆ ಬೆಲೆ ಕೊಟ್ಟು ಇಂದಿನ ಒಂದು ಸಭೆಯಲ್ಲಿ ನಮ್ಮನ್ನು ವಿಫಲ ಮಾಡಿದ್ದಾರೆ. ಆದರೂ ಸಹ ನಾವು ಈ ಮುಷ್ಕರವನ್ನು ಮುಂದುವರಿಸಿ ನಾವು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸುವವರೆಗೆ ನಾವು ಕಾರ್ಮಿಕರ ಎಲ್ಲರ ಪರವಾಗಿ ಈ ಒಂದು 26,000 ಬಸ್ಸುಗಳನ್ನು ನಾವು ಇದು ನಾಳೆಯಿಂದಲೇ ಮುಷ್ಕರದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಎಲ್ಲರೂ ಸಹ ಇದಕ್ಕೆ ನಮ್ಮ ಸಾರ್ವಜನಿಕರು ಸಹ ನಮಗೆ ಒಲವು ಕೊಡಬೇಕಂತ ಹೇಳ್ಬಿಟ್ಟು ಹೇಳ್ಕೊಳ್ತಾ ಇದ್ದೀವಿ. ಇದು ಸರ್ಕಾರದ ಒಂದು ಧೋರಣೆಯ ಒಂದು ನೀತಿಯಿಂದಾಗಿ ನಾವು ಮುಷ್ಕರಕ್ಕೆ ನಾವು ಮಾಡ್ತಾ ಇಲ್ಲ. ಅವರು ಮುಷ್ಕರ ಮಾಡುವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರ, ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು.
ಹಾಂ ಸರ್, ಹಂಗಾರೆ ಇದು ನಾಳೆಯಿಂದ ನಿಮ್ಮದು ಎಲ್ಲ ಬಸ್ಗಳು ಈ ಮುಷ್ಕರ ಇರುತ್ತಾ?
ಹೌದೌದು, 26,000 ಬಸ್ಸುಗಳು ಮುಷ್ಕರವಾಗಿ ಇರುತ್ತದೆ. ಯಾಕೆ ಅಂದರೆ ಈ ಮಹಿಳಾ ನಾವು ಏನು ಉಚಿತ 500 ಕೋಟಿ ಯಶಸ್ವಿ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿದಾಗ ಇಲ್ಲಿ ಕಾರ್ಮಿಕರು ದುಡಿದಿದ್ದಾರೆ ಅಂತ ಎಲ್ಲೂ ಸಹ ಅವ್ರು ಹೇಳಲಿಲ್ಲ.
26.
ಆದರೂ ಸಹ ನಾವೀಗ ಎಲ್ಲ ಕಾರ್ಮಿಕರ ಪರವಾಗಿ 1,15,000 ಜನ ಕಾರ್ಮಿಕರು ಪ್ಲಸ್ 26,000 ಬಸ್ಸುಗಳ ಸಹ ನಾಳೆಯಿಂದ ಮುಷ್ಕರಕ್ಕೆ ನಾವು ಸಿದ್ಧತೆ ಆಗಿದ್ದೀವಿ. ಯಾರ ಮಾತು ಕೇಳೋದಿಲ್ಲ. ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅನಂತರಾವ್ ಅವರ ಒಂದು ಸ್ಟೇಟ್ಮೆಂಟ್ ಕೇಳೋ ತನಕ ನಾವು ಯಾವುದೇ ಕಾರಣಕ್ಕೂ ಗಾಡಿಯನ್ನು ತೆಗೆಯುವುದಿಲ್ಲ.
ಅಲ್ಲ, ಹಾಗಾದರೆ ನಾಳೆಯಿಂದ ರಾಜ್ಯದಲ್ಲಿ ಯಾವ ಬಸ್ಗಳು ಇದು ರೋಡಲ್ಲಿ ಇರಲ್ಲ KSRTC bus?
ಇಲ್ಲ, ಪ್ರತಿಯೊಂದು ರಾಜ್ಯದ ನಮ್ಮ ನೌಕರರ ವರ್ಗದವರು ಯಾವುದೇ ಕಾರಣಕ್ಕೂ ಬಸ್ಸುಗಳನ್ನು ಯಾವುದೇ ಒಂದು ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾವುದೇ ಬಸ್ಸು ಚಾಲನೆ ಮಾಡುವುದಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇದು ತಾವು ಇಷ್ಟೊಂದು ಕಡಖಂಡಿತ ಹೇಳ್ತೀರ, ನಿಮ್ಮ ಎಲ್ಲ ನಿಮ್ಮ ನೌಕರರು ಇದಕ್ಕೆ ಸಪೋರ್ಟ್ ಇದ್ದಾರಾ?
ಹೌದೌದು, ಪ್ರತಿಯೊಬ್ಬ ನೌಕರರು ತುಂಬ ಮನಸ್ಸೋತ್ಬಿಟ್ಟಿದ್ದಾರೆ. ಯಾಕೆ ಗೊತ್ತಾ, ನಾವೇ ಒಂದು 38 ತಿಂಗಳ ಅರಿಯರ್ಸನ್ನು ಅಂದರೆ 3 ವರ್ಷ 2 ತಿಂಗಳ ಅರಿಯರ್ಸು ಪ್ರತಿಯೊಂದು ಮನುಷ್ಯನಿಗೆ ಅಗತ್ಯತೆ ಬೇಕಾಗಿರ್ತಕ್ಕಂಥ ಸೇವೆಗಳು ಕಲ್ಪಿಸದೇ ಇದ್ದಲ್ಲಿ ಹಾಗೂ ನಮಗೆ 4 ವರ್ಷದ ಒಂದು ಏನು ಲೇಬರ್ ಆ್ಯಕ್ಟಲ್ಲಿ ಕೊಡಬೇಕಾಗಿರ್ತಕ್ಕಂಥ ಅಗ್ರಿಮೆಂಟ್ ಅರಿಯರ್ಸನ್ನು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದರ ಸಲುವಾಗಿ ಸಹ ಪ್ರತಿಯೊಬ್ಬ ಕಾರ್ಮಿಕನಿಗೆ, ನೊಂದಿರೋ ಕಾರ್ಮಿಕನಿಗಾಗಿ ಇದು ಎಲ್ಲರ ಪರವಾಗಿ ಮಾಡ್ತಕ್ಕಂಥ ಒಂದು ಬೇಡಿಕೆ ಈಡೇರಿಸೋ ತನಕ ನಾವು ಮುಷ್ಕರ ಮುಂದುವರಿಸ್ತೀವಿ.
ಈಗ ಹಾಗಾದರೆ ನಾಳೆಯಿಂದ ಕಾಂಗ್ರೆಸ್ ಸರ್ಕಾರ, ನಿಮ್ಮ ಸಾರಿಗೆ ಸಚಿವ ಈ ರಾಮಲಿಂಗಾರೆಡ್ಡಿ, ಮುಖ್ಯಮಂತ್ರಿಯವರಿಗೆಲ್ಲ ಬಿಸಿ ಮುಟ್ಟಿಸ್ತೀರಾ?
ಇಲ್ಲ, ಇದುವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವು ಕಾನೂನು ಬಾಹಿರವಾಗಿ ಮಾಡ್ತಾ ಇಲ್ಲ. ಪ್ರತಿಯೊಂದು ಕಾನೂನು ಸಹಿತವಾಗಿ ನಾವು 21 ದಿನದ ಮುಂಚಿತವಾಗಿ ಮುಷ್ಕರದ ನೋಟಿಸನ್ನು ತಲುಪಿಸಿದ ನಂತರದಲ್ಲಿ ನಾವು ಈ ಒಂದು ಮುಷ್ಕರಕ್ಕೆ ನಾವು ಎಲ್ಲರೂ ಸಹ ಬೆಂಬಲಿಸ್ತಿದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದೀವಿ.
ಇದನ್ನ
ಇದಕ್ಕೆ ನೇರ ಹೊಣೆಗಾರರು ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳೇ.
ಅಲ್ಲಲ್ಲ, ನೀವು ಇದು ಕೊಟ್ಟಿದ್ದು ನೋಟಿಸಿಗೆ ನಿಮ್ಗೇನು ಇದು ಬಂದಿಲ್ಲ?
ಆ ಕಡೆಯಿಂದ ಉತ್ತರ ಏನು ಬಂದಿಲ್ವಾ?
ಇಲ್ಲ, ನಾವು ಕೊಟ್ಟಿರುವ ನೋಟಿಸಿಗೆ ಈ ದಿನ ಮಧ್ಯಾಹ್ನ 11 ಗಂಟೆಗೆ ಕರೆದು ಮಾತುಕತೆ ಮಾಡ್ತೀವಿ ಅಂತ ಹೇಳಿದರು.
ಆದರೂ ಮಾಡಿಲ್ಲ.
ಆದರೆ ಸಹ ಮಾಡಲಿಲ್ಲ. ಅವರು ಮಾತುಕತೆಯಲ್ಲಿ ನಮಗೆ ವಿಫಲ ಆಗೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ವಿಫಲವಾಗಿ ಮಾಡಿರೋದ್ರಿಂದ ಇದನ್ನು ಅವರು
ಅಲ್ಲಲ್ಲ ಅಲ್ಲ ಅಲ್ಲ, ಇದು ಸರ್, ನಾನು ನಿಮ್ಗೆ ಕೇಳ್ತಿರೋದು ಮುಖ್ಯಮಂತ್ರಿನ ಯಾಕೆ ಕೇಳ್ತೀರಾ? ಇದು ಸಾರಿಗೆ ಸಚಿವ ಇದೆ, ಸಾರಿಗೆ ಸಚಿವರ ಬಗ್ಗೆ ಮಾತಾಡ್ತಿಲ್ಲ.
ಸಹ ಜವಾಬ್ದಾರಿ.
ಈಗ ಸಾರಿಗೆ ಸಚಿವರದ ಜವಾಬ್ದಾರಿ ಸಹ.
ಈ ಒಂದು ಮುಷ್ಕರ ವಿಫಲ ಕಾರಣ ಮತ್ತು ಬೇಡಿಕೆಗಳು ಈಡೇರೋದಕ್ಕೆ ಕಾರಣ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಕಾರಣಕರ್ತರೆ.
ಅಲ್ಲಲ್ಲ, ಈಗ ನಿಮ್ಮ ಒಬ್ಬರು ನೌಕರರು ಈಗ ಮಾತಾಡಿದ ನಂತರ ಬಟ್ ಬರೀ ಮುಖ್ಯಮಂತ್ರಿ ಹೇಳ್ತಾರಲ್ಲ ಅಲ್ಲಿ
ಅಲ್ಲ, ಅವರ ಅಧ್ಯಕ್ಷತೆಯಲ್ಲಿ ಫೈನಾನ್ಸ್ ಅವರೇ ಇದ್ದರಿಂದ ಅವ್ರು ಹೆಚ್ಚಿಗೆ ಜವಾಬ್ದಾರಿ ಇರ್ತಾರೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಕೂಡ ಸಾರಿಗೆ ಮಂತ್ರಿಗಳಾಗಿ
ಅಲ್ಲ, ಈಗ ಅಲ್ಲ ಸರ್, ಈಗ ಮುಖ್ಯಮಂತ್ರಿ ಹೆಚ್ಚಿಗೆ ಜವಾಬ್ದಾರಿ ಇರುತ್ತೆ, ಓಕೆ, ಬಟ್ ಸಾರಿಗೆ ಸಚಿವನು
ಅವ್ರದ್ದು ಜವಾಬ್ದಾರಿ ಇದೆ, ಅವರು ಹೊಣೆಗಾರ.
ಹೊಣೆಗಾರ.
ಈ ಒಂದು ಬಗೆಹರಿಸ್ಕೊಂಡು ಇವತ್ತು ಅವರು ಸರ್ಕಾರಕ್ಕೆ ಮತ್ತು ರಾಮಲಿಂಗಾರೆಡ್ಡಿ ಅವರು ಅಥವಾ ಮುಖ್ಯಮಂತ್ರಿಗಳಿಗೆ ಒಳ್ಳೆಯ ಹೆಸರು ಬರೋಕ್ಕೆ ಉಚಿತವಾಗಿ 500 ಕೋಟಿ ಜನ ಏನು ಪ್ರಯಾಣ ಮಾಡ್ಯಾರೆ, ಸರ್ಕಾರಕ್ಕೆ ಇಡೀ ರಾಷ್ಟ್ರದಲ್ಲಿ ಒಳ್ಳೆಯ ಹೆಸರು ಬಂದಿರೋದಕ್ಕೆ ಎಲ್ಲ.
ಸರ್, ಈಗ ನಿಮ್ಗೆ ಮತ್ತೊಂದು ಕೇಳ್ತಿರೋದು, 500 ಕೋಟಿ ಜನ ಮಾಡಿದ ಉಚಿತ ಸೇವೆ 500 ಕೋಟಿ ಜನ ಉಚಿತ ಸೇವೆ ಮಾಡಿದ್ರೆ ಇಲ್ಲ, 500 ಕೋಟಿದು ಇದಾಗಿದೆ ಸರ್ಕಾರ.
ಉಚಿತ ಸೇವೆ ಮಾಡ್ತಕ್ಕಂಥ ಓಡಾಡಿದ್ದಾರೆ. 500 ಕೋಟಿ ಜನ ಸಾರಿಗೆ ಸಂಸ್ಥೆಯಲ್ಲಿ ಉಚಿತ ಓಡಾಡಿದ್ದಾರೆ. ಅದರ ಸೇವೆನ ಸಾರಿಗೆ ಸಂಸ್ಥೆಯ ನೌಕರರು 1,15,000 ಮಾಡಿದ್ದಾರೆ. ಇವತ್ತು ಸರ್ಕಾರಕ್ಕೆ ಆ ಒಳ್ಳೆ 500 ಕೋಟಿ ಜನ ಉಚಿತ ಓಡಾಡಲಿಕ್ಕೆ ಯಶಸ್ವಿಯಾಗಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲಿಕ್ಕೆ ಸಾರಿಗೆ ನೌಕರರು ಕಾರಣ. ಹಾಗಾಗಿ ಕರೆದ ಸಾರಿಗೆ ನೌಕರರು ಮಾತಾಡಬೇಕು ಅಂತ ಹೇಳಿದ್ವಿ. ಆದರೂ ಅವರು ಸಮಸ್ಯೆ ಬಗೆಹರಿಸಿಲ್ಲ. ಅನಿವಾರ್ಯ ನಾವು ಮುಷ್ಕರಕ್ಕೆ ಮುಂದೆ ಹೋಗ್ತಾ ಇದ್ದೀವಿ.
ಅಲ್ಲ, ಇದು ಯಾಕೆ ಮಾತಾಡ್ತಿಲ್ಲ? ಮುಖ್ಯಮಂತ್ರಿ ಆಗಿರ್ಬೋದು, ಸಾರಿಗೆ ಸಚಿವರಾಗಿರ್ಬೋದು, ಯಾಕೆ ಮಾತಾಡ್ತಿಲ್ಲ?
ಒಂದು ಮೊಂಡತನ. ಕಾರ್ಮಿಕರಿಗೆ ಬರ್ಬೇಕಾದ್ರೆ 38 ಅರಿಯರ್ಸ್ ಕೊಡೋಕ್ಕೂ ಮುಂದಾಗ್ತಾ ಇದ್ದಾರೆ. ಮತ್ತೆ ಹೊಸ ಕೈಗಾರಿಕೆ ಒಪ್ಪಂದ 24ರಿಂದ ಮಾತಾಡಬೇಕು ಅಂತ ಇದ್ದಾರೆ. ಅದ್ರ ಬಗ್ಗೆ ಮಾತಾಡ್ತಾರೆ, ಕರೀತಾರೆ, ಬರೀ ನಾಟಕ, ಯಾವ ಸಮಸ್ಯೆನೂ ಬಗೆಹರಿಸ್ತಾ ಇಲ್ಲ. ಅಂದರೆ ಕಾರ್ಮಿಕರಿಗೆ ಕೊಡಬೇಕಾಗಿದ್ದಂಥ ಆರ್ಥಿಕ ಸೌಲಭ್ಯಗಳನ್ನ ಅವ್ರು ಕೊಡಕ್ತಾ ಇರಲಿಲ್ಲ. ಮೋಸ ಮಾಡಕ್ಕೆ ಕೊಟ್ಟಿದ್ದಾರೆ, ಸಾರಿಗೆ ನೌಕರಿಗೆ ದ್ರೋಹ ಮಾಡಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಸಾರಿಗೆ ಸಚಿವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಮತ್ತೊಮ್ಮೆ ಕರೆದು ನೀವು ಇತ್ಯರ್ಥ ಮಾಡೋದು ನಮ್ಮ ಮುಷ್ಕರ ಮುಂದುವರಿಸ್ತೀವಿ ಅಂತ
Okay, thank you sir. Sir, ತಾವೇನೋ ಮಾತಾಡ್ತೀರಾ?
ಇಲ್ಲಿ ಏನಾಗಿದೆ ಸರ್, ಹೆಸರು ಲೋಕೇಶ್ ಅಂತೇಳಿ.
ಹೆಸರು, ತಮ್ಮ ಹೆಸರು?
ನಾನು AITC 1ನೇ ಡಿಪೋ ಅಧ್ಯಕ್ಷ ನಾನು. ಇಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯಿಂದ ನಾವು ಹಲವಾರು ಬಾರಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಕಾರಣ ಏನು ಅಂದರೆ, ನಮ್ಮದು 1-1-2020ರಿಂದ ಅಗ್ರಿಮೆಂಟ್ ಆಗಬೇಕಾಗಿತ್ತು. ನಮ್ಮದು 4 ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಆಗಬೇಕು ಸರ್. ನಮ್ಮದು ಏನು ಕೈಗಾರಿಕಾ ಒಪ್ಪಂದ ಪ್ರಕಾರ 1957ನೇ ಇಸ್ವಿಯಿಂದಲೂ ಕೂಡ 4 ವರ್ಷಕ್ಕೊಮ್ಮೆ ಹಾಕ್ಯಂತ ಹಾಕ್ಯಂತ ಬಂದಿದೆ. ಇದೇ CM ಸಿದ್ದರಾಮಯ್ಯನವರು ಇದ್ದಾಗ 2012ರಲ್ಲೂ ಕೂಡ ಇವರು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ 2016ರಲ್ಲೂ ಕೂಡ 12% ಇವರೇ ಕೊಟ್ಟಿದ್ದಾರೆ. 2016 ಆದಮೇಲೆ 2020 ಆಗಬೇಕಲ್ಲ, 2020ಕ್ಕೂ ಕೂಡ 20 ಕೊಡೋದನ್ನು 23 ಕೊಟ್ಟರು. ಯಾಕೆ ಕೊಟ್ಟರು ಅಂದರೆ, ಅವಾಗ ಕರೋನಾ ಟೈಮ್ ಇತ್ತಲ್ಲ, ಜನ ಜೀವನ ಸ್ವಲ್ಪ ಕಷ್ಟ ಆಗಿತ್ತು ಅಂತೇಳಿ ನಾವು ಕೂಡ ಬಿಡು ನೆಕ್ಸ್ಟ್ ಕೊಡ್ತಾರೆ ಕೊಡ್ತಾರೆ ಅಲ್ಲದಕ್ಕೂ ಹೋರಾಟ ಮಾಡ್ಕೊಂತಾನೆ ಬಂದರು ಕೂಡ ಅವಾಗ 2023 ಮಾರ್ಚಲ್ಲಿ ನಮಗೆ ಕೊಟ್ಟರು 15%. 15% ಕೊಟ್ಟ ಮೇಲೆ ಆ 32 ಅರಿಯರ್ಸ್ ಕೊಡ್ಬೇಕಲ್ಲ, ಮತ್ತೆ ಅದು ಯಾವ್ದು ಕೊಟ್ಟದ್ದು 2020ರಿಂದ ಆಗ್ತಾ ಕೊಟ್ಟಿರೋದು.
ಅಲ್ಲಲ್ಲ, ಅಲ್ಲಲ್ಲ, ಓಕೆ, ಇದು ನಾನು ಮತ್ತೊಂದು ಮಾತು ಕೇಳ್ತಿರೋದು, ನೀವು ಸರ್ಕಾರದ ಒಂದು ಇದು ಭಾಗ ಅಂಗ, ಇದು ಸರ್ಕಾರದ ವಿರುದ್ಧ ನೀವು ಇವತ್ತು ಈ ರೊಚ್ಚಿಗೆದ್ದಿದ್ರಂದ್ರೆ ಸರ್ಕಾರದಿಂದ ನಿಮ್ಗೆ ಎಷ್ಟೊಂದು ಇದಾಗ್ತಿದೆ, ಅನ್ಯಾಯ ಆಗ್ತಿದೆ?
ಹೇಳಿ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್. ಸರ್ ತುಂಬ ಅನ್ಯಾಯ ಆಗಿದೆ ಸರ್, ಭಾಳ ಅನ್ಯಾಯ ಅಂದರೆ ಇದೆಲ್ಲ ಹಗಲು ರಾತ್ರಿ ನಮ್ಮ ಡ್ರೈವರ್ ಕಂಡಕ್ಟರ್ಗಳು ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ಕಷ್ಟಪಟ್ಟು ಎಲ್ಲೋ ಬೀದಿಯಲ್ಲಿ ಮಲ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಬಸ್
ಎಲ್ಲೋ ಒಂದು ಹಳೆ ಬಸ್ಗಳನ್ನು ತಗೊಂಡು ಇವತ್ತು ಆ ಶಕ್ತಿ ಯೋಜನೆಯಿಂದ ಒಂದು ಡಬಲ್ ಬಸ್ ಜನ ಹತ್ತಾರೆ.
ಕಿಲೋಮೀಟರ್ ಆಗಿರೋ
ಹ್ಞೂ
55 ಜನ ನಮ್ಮದು ಕೆಪಾಸಿಟಿ ಇರೋದು, 120 130 ಜನ ಹಚ್ಕೊಂಡು ನಾವು ಅವ್ರನ್ನ ಸುರಕ್ಷಿತವಾಗಿ ಎಲ್ಲ ಟಿಕೆಟ್ ಕೊಟ್ಕೊಂಡು ಕಂಡಕ್ಟ್ರು ಅವರನ್ನ ಕರ್ಕೊಂಡೋಗಿ ಸುರಕ್ಷಿತವಾಗಿ ಡ್ರೈವರು ನಾವು ತಗೊಂಡೋಗಿ ಕಂಡಕ್ಟ್ರು ಬಿಡ್ತಾರೆ. ಅದು ಯಶಸ್ಸು ಯಾರಿಗೆ ಬಂತದು? ಸರ್ಕಾರಕ್ಕೆ ಬಂತು.
ಹ್ಞೂ
ಇವರ ಒಂದು ಉಚಿತ ಶಕ್ತಿ ಯೋಜನೆಯ ಕೊಡುಗೆ ಸರ್ಕಾರಕ್ಕೆ ವಿಫಲವಾಗಿದ್ದ ಒಂದು ಫಲ ಸಿಕ್ಕಿದ್ದು ನಮ್ಮ ಒಂದು ಕಾರ್ಮಿಕರಿಂದ.
ಅಲ್ಲ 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 ಅಲ್ಲ, ಅದು ಅದಕ್ಕೆ ಶಕ್ತಿ ಯೋಜನೆಗೆ ಈ ಶ್ರಮ ನಿಮ್ಮದು,
ಶ್ರಮ ನಮ್ಮದು ಸರ್, ಸರ್ಕಾರಕ್ಕೆ ಹೆಸರು ಬಂತು.
ಹೆಸರು ತಗೊಂಡಿದ್ದು ಅವರು.
ಹೆಸರು ತಗೊಂಡು ಸರ್ಕಾರ.
ಆದರೆ ನಮ್ಮನ್ನೇ ಕೂಡ ಇವರು ಕಡೆಗಣಿಸ್ತಾ ಇದ್ದಾರೆ ಅಂದರೆ ಏನು ಸರ್ ಇದು ಅರ್ಥ
ಹ್ಞೂ
ಸನ್ಮಾನ್ಯ ಮುಖ್ಯಮಂತ್ರಿಗಳು
ಇದು? ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ಹಿಂದೆ CM ಇವರು ಇದ್ರು, ಯಾರು ಯಡಿಯೂರಪ್ಪರು CM ಆಗಿದ್ರು,
ವಿರೋಧ ಪಕ್ಷ ನಾಯಕರಾಗಿದ್ದಾಗ
ಹ್ಞೂ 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 ಹ್ಞೂ
ಇವರು ವಿರೋಧ ಪಕ್ಷ ನಾಯಕರಾಗಿದ್ರು ಸಿದ್ದರಾಮಯ್ಯನವರು. ಅವಾಗ ನಾವು ಸಹಿ ಕೊಟ್ಟಿದಾಗ ಇದೇ ಸಿದ್ದರಾಮಯ್ಯನವರು ಬಂದು ಯಡಿಯೂರಪ್ಪರವ್ರಿಗೆ ಹೇಳಿದ್ರು, ಏನಂದ್ರೆ ಗೊತ್ತಾ, ಸಭೆಯಲ್ಲಿ, ದೊಡ್ಡ ಸಭೆಯಲ್ಲಿ, ನಮ್ಮ ಸ್ಟ್ರೈಕ್ ಸಭೆಯಲ್ಲಿ, ರೀ ಯಡಿಯೂರಪ್ಪರೇ, ಕುರ್ಚಿ ಶಾಶ್ವತವಲ್ಲ, ನೀವು ಇವ್ರಿಗೇನು ಸಾರಿಗೆ ನೌಕರಿ ಕೊಡ್ತಕ್ಕಂಥ ಏನು ಈ ರೀತಿ ಕೊಡೋದನ್ನು ಕೊಟ್ಬಿಟ್ಟು ಅವ್ರ ಬೇಡಿಕೆ ಈಡೇರಿಸಿ, ನೀವು ಖಾಸಗಿ ಬಸ್ ಓಡಿಸ್ತೀವಿ ಅಂತ ಹೇಳ್ತೀರಾ, ಅವ್ರಿಗೆ ಎಸ್ಮಾ ಜಾರಿಗೆ ತರ್ತೀನಿ ಅಂತ ಎದುರಿಸ್ತಾ ಇದ್ದೀರಾ?
ಹ್ಞೂ ಹ್ಞೂ
ಮಜಾ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ?
ಈ ಯಡಿಯೂರಪ್ಪರೇ, ಇದೆಲ್ಲ ಭಾಳ ನಡೆಯಲ್ಲ, ಕುರ್ಚಿ ಶಾಶ್ವತ ಅಲ್ಲ ಅಂತ ಹೇಳಿದಂಥ ವ್ಯಕ್ತಿ
ಹಂಗೆ ಹೇಳಿದಂಥ ವ್ಯಕ್ತಿ ಈ ಯಾಕೆ ಅಧಿಕಾರ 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 ತನ್ನ ಕೈಲಿದೆ, ಈಗ ಯಾಕೆ ಮಾಡೋಕ್ಕಾಗಿಲ್ಲ?
ಈಗ ನಿಮ್ಮ ಅಧಿಕಾರ ಸಿಕ್ಕ ಮೇಲೆ ಯಾಕಪ್ಪ ನೀವು ಚೇಂಜ್ ಆಗಿದ್ದು ಉಲ್ಟಾಗಿದ್ದು? ನನ್ನ ಕೈಲಿದೆ ಕೊಡಿ.
ಹ್ಞೂ
ಆ ಜನ ಯಾರು ನೋಡ್ತಾ ಇಲ್ವಾ ಅದನ್ನೆಲ್ಲ? ನೀವೆಲ್ಲ ಕೇಳಿರೋದೆಲ್ಲ ಮೀಡಿಯಾದಲ್ಲಿ ಆಗ್ತಾ ಇದ್ದಾರೆ, ನೋಡ್ತಾ ಇಲ್ವಾ?
ಹ್ಞೂ ಹ್ಞೂ ಹ್ಞೂ
ನಿಮಗಾದ್ರೂ ಅರಿವಿಲ್ವಾ ನಾವು ಏನು ಹೇಳಿದೀನಿ ಅಂತ ಹೇಳಿ?
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಗೌರವಾನ್ವಿತ ನಮ್ಮ ಸಿದ್ದರಾಮಯ್ಯ CM ಅಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ನಾವು ಸಾರ್ವಜನಿಕ ಸೇವೆಯಲ್ಲಿ ಯಾವತ್ತೂ ಕೂಡ ಅನ್ಯಾಯ ಮಾಡ್ದಂಗೆ ಕಷ್ಟಪಟ್ಟು ದುಡಿತಾ ಇದ್ದೀವಿ. 1,20,000 ಜನ ನಮ್ಮ ಇಡೀ ಕರ್ನಾಟಕದಲ್ಲಿ ಸರ್, 4 ನಿಗಮದಲ್ಲಿ ಇರ್ತಕ್ಕಂಥವ್ರು ನೌಕರರು.
ಹ್ಞೂ ಈ ನೌಕರರು. ಹ್ಞೂ
ನಾವು ಕಷ್ಟಪಟ್ಟು ದುಡಿತಕ್ಕಂಥದಕ್ಕೆ ನಮಗೆ ಪ್ರತಿಫಲ ಬೇಕು ತಾನೆ.
ಹ್ಞೂ
ನಾವು ಚೆನ್ನಾಗಿದ್ದು ಊಟ ಮಾಡ್ಕೊಂಡು ಹೋದ್ರೆ ತಾನೇ ನಾವು ಕೆಲಸ ಮಾಡೋಕ್ಕೆ ಸಾಧ್ಯ ಇದೆ.
ಹೌದೌದು.
ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ ಮಕ್ಕಳಿಗೆ.
ಅಲ್ಲ, ಈಗ ಒಬ್ಬ ಈ ಡ್ರೈವರು ಕಂಡಕ್ಟರ್ ಅಂದರೆ ಈ ಡ್ರೈವರ್ ಮೇಲೆ ಅದು ಬಸ್ಸಲ್ಲಿ ಕೂತೋದು ಅಷ್ಟು ಅಷ್ಟು ಜನ ಪ್ರಾಣ ಇರುತ್ತೆ.
ಹೌದು ಸರ್, ಡ್ರೈವರೇ ಸರ್, ಅವರು ಡ್ರೈವರು
ಹ್ಞೂ
ಸನ್ಮಾನ್ಯ ಮುಖ್ಯಮಂತ್ರಿಗಳು
ಹೌದ್ರಾ? ಅದನ್ನು ಅರ್ಥ ಮಾಡ್ಕೊಂಡು ಅವರು ನಮ್ಮ ನ್ಯಾಯಯುತವಾಗಿರ್ತಕ್ಕಂಥ 30 ತಿಂಗಳ ಅರಿಯರ್ಸನ್ನು ಕೊಡಬೇಕು, 32 ತಿಂಗಳ ಅರಿಯರ್ಸ್ ಕೊಡಬೇಕು. ಆಮೇಲೆ 1/1/2020ರಿಂದ ಇಲ್ಲಿವರೆಗೂ ಕೂಡ ನಮಗೆ ಇನ್ನೂ ಅಗ್ರಿಮೆಂಟ್ ಮಾಡಿಲ್ಲ. ಅದು 18 ತಿಂಗಳು ಮತ್ತೆ ಬಾಕಿ ಉಳ್ಕೊಂತು, ಹೌದ್ರಾ? ಇಷ್ಟು ಕೂಡ ನಮಗೆ ಕೂಡಲೇ ಅವರು ಜಾರಿ ಮಾಡಿಕೊಡ್ಬೇಕು. ಆಮೇಲೆ ಏನು ಅವಾಗ ಹಿಂದೆ ಕಳೆದಂಥ ಒಂದು ಸ್ಟ್ರೈಕಲ್ಲಿ ಅಲ್ಲಿ ಡಿಸ್ಮಿಸ್ ಮಾಡಿದ್ರು, ಹಲವಾರು ಜನರಿಗೆ ಪೊಲೀಸ್ ಕೇಸ್ಗಳಿದ್ದಾವೆ, ಅವನ್ನೆಲ್ಲ ವಾಪಸ್ ತಗೋಬೇಕು. ಅವರು ಕೂಡ ನಮ್ಮಂಗೆ ಎಲ್ಲರೂ ಕೂಡ ಸಂಸ್ಥೆಗೆ ಅವ್ರನ್ನ ತಗೋಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಿದ್ದೇವೆ. ದಯವಿಟ್ಟು ಯಾರು ಕೂಡ ಈ ನಮ್ಮ ಸಾರ್ವಜನಿಕರೆಲ್ಲರೂ ಕೂಡ ನಮಗೆ ಸಹಕರಿಸ್ತಿದ್ದಾರೆ. ಎಲ್ಲ ಮಹಿಳಾ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಈ ಒಂದು ನಮ್ಮ ಕಷ್ಟಗಳನ್ನು ಕೇಳಿ ಅವರಿಗೆಲ್ಲ ಗೊತ್ತಿದೆ. ನಾವು ಜನನಾಡಿ ಒಡನಾಡಿಗಳು ಅವ್ರಿಗೆ ದಿನ ಓಡಾಡ್ತಾ
ಅಲ್ಲ, ಈಗ ಹಂಗಾರೆ ನಾಳೆಯಿಂದ ಯಾವುದು ಸರ್ಕಾರಿ ಬಸ್ಸು ರೋಡಲ್ಲಿ ಇರಲ್ಲ?
ಯಾವ ಕಾರಣಕ್ಕೂ ಓಡಾಡಲ್ಲ ಸರ್. ಎಲ್ಲರೂ ಒಗ್ಗಟ್ಟಾಗಿದೆ ನೋಡಿ. ಇವತ್ತೇ ಎಫೆಕ್ಟ್ ಆಗಿದೆ ನೋಡಿ. ಇಡೀ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಿ ಒಂದೊಂದು ಬಸ್ ಕಾಣ್ತಾ ಇದೆ. ಇವತ್ತೇ ಮಧ್ಯಾಹ್ನ ಸಂಜೆಯಿಂದಲೇ ಎಫೆಕ್ಟ್ ಆಗ್ತಾ ಇದೆ. ದಯವಿಟ್ಟು
ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕೆಲವೇ ನಿಮಿಷದಲ್ಲಿ ಒಳ್ಳೆ ಯೋಚನೆ ಮಾಡಿದ್ರೆ 3,000 ಕೋಟಿ ನಮಗೆ ಶಕ್ತಿ ಯೋಜನೆ ಹಣ ಕೊಡಬೇಕು. ಅದನ್ನು ಕೊಟ್ಬಿಟ್ರು ಸಮಸ್ಯೆನೇ ಬಗೆಹರಿತು. 1,15,000 ಜನ ನಮ್ಮ ನೌಕರರಿಗೆ ಖುಷಿಯಿಂದ ಇವತ್ತೇ ಅವ್ರು ಹೇಳಿದ ತಕ್ಷಣವೇ ಬೇಕಾದ್ರೆ ಕರ್ತವ್ಯ ನಿರ್ವಹಿಸಲು ಸಿದ್ಧರಿರ್ತಾರೆ. ನಮಗೆ ಕೊಡಬೇಕಾಗಿರೋದು 3,000 ಕೋಟಿ ಹಣ, ಯಾವುದೋ ಶಕ್ತಿ ಯೋಜನೆ ಹಣವನ್ನೇ ಕೊಟ್ಟು ಸಾಕು. ಅವ್ರು ಯಾಕೆ ಆ ಥರ ನಮಗೆ ವಿಳಂಬ ಮಾಡ್ತಾರೆ?
ಅಲ್ಲ ಅಲ್ಲ, ನಾನು ಮತ್ತೊಂದು ಕೇಳೋದು, ಈಗ ನಿಮ್ಮ ಇದು KSRTCಯನ್ನು ನಡೆಸ್ತಿರೋದೇ ಈ ಸರ್ಕಾರ.
ಹೌದು.
ನಿಮ್ಗೆ ಯಾಕೆ ಕೊಡ್ಬೇಕು ಮತ್ತೆ ಅವ್ರು 3,000 ಕೋಟಿ ಹಣ?
ಅವರು ಇದುವರೆಗೂ ನಮಗೆ ಶಕ್ತಿ ಯೋಜನೆಯ ಹಣದಲ್ಲಿ ಉಚಿತ ಮಹಿಳೆಯರ ಟಿಕೆಟನ್ನು ನಾವು ವಿತರಿಸ್ತಿರ್ತೀವಿ. ಆ ಉಚಿತ ಮಹಿಳೆಯರ ಹಣವನ್ನು ಸರ್ಕಾರನೇ ಭರಿಸೋದು ನಮ್ಮ ಸಂಸ್ಥೆಗೆ.
ಓ, ಸರ್ಕಾರನೇ ಕೊಟ್ಟಿಲ್ಲ ಇನ್ನು?
ಸರ್ಕಾರನೇ ಕೊಡಬೇಕಾಗಿರೋದು. ನಮಗೆ ಒಂದು ಉಚಿತ ಮಹಿಳೆ ಟಿಕೆಟ್ 10 ರೂಪಾಯಿ ಇದ್ದರೆ ಈಗ ನಮಗೆ ಕೊಡ್ತಕ್ಕಂಥದ್ದು 6 ರೂಪಾಯಿಂದ 7 ರೂಪಾಯಿ ಅಷ್ಟೇ. ಇನ್ನು 3 ರೂಪಾಯಿ ಅಷ್ಟು ಹಣವನ್ನು ಉಳಿಸ್ಕೊಂಡಿದ್ದಾರೆ. ಅದೇ 3,000 ಕೋಟಿ ನಮಗೆ ಹಣ ನೀಡಿದ್ದಲ್ಲಿ
ಅಲ್ಲ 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 ಸರ್, ನಾನು ನಿಮ್ಗೆ ಕೇಳ್ತಿರೋದು 10 ರೂಪಾಯಿ ಇದ್ದರೆ ಇದು 6 ರೂಪಾಯಿ 7 ರೂಪಾಯಿ ಕೊಡ್ತಾರಂದ್ರೆ 6 ರೂಪಾಯಿ 6 ರೂಪಾಯಿ 7 ರೂಪಾಯಿ ಕೊಟ್ಟಾರ ನಿಮಗೆ?
ಹಾಂ, ಹೌದು. ಇನ್ನು ಕೊಟ್ಟಿದ್ದಾರೆ. ಇನ್ನು 3 ರೂಪಾಯಿದಷ್ಟು ಹಣವನ್ನು ಉಳಿಸ್ಕೊಂಡಿರೋ ಬಾಕಿ ಹಣವನ್ನು ನಮ್ಮ ಸಂಸ್ಥೆಯ ಆಡಳಿತ ವರ್ಗಕ್ಕೆ ನೀಡಿದ್ದಲ್ಲಿ ಈ ಸಮಸ್ಯೆನೇ ಇರೋದಿಲ್ಲ.
ಹಾಂ ಹಾಂ ಹ್ಞೂ ಇದಲ್ಲ, ಇದು 3 ರೂಪಾಯಿ ಉಳಿಸ್ಕೊಂಡಿದ್ದೆ ಒಂದು ಇದು 3,000 ಕೋಟಿ ಆಗಿದೆ.
ಹೌದು, 3,000 ಕೋಟಿ. ಆ 3,000 ಹಣ ನೀಡಿದ್ದಲ್ಲಿ ನಮಗೆ ಯಾವುದೇ ಪ್ರಾಬ್ಲಮೇ ಇಲ್ಲ. ಇದು ಈ ಮುಷ್ಕರದ ಪ್ರಾಬ್ಲಮೇ ಬಗೆಹರಿದು ಹೋಗುತ್ತೆ. ಹಾಗೆ ಈಗ ನೋಡಿ, ಮೊನ್ನೆ ಮುಖ್ಯಮಂತ್ರಿಗಳೆಲ್ಲರೂ ಸಹ 50% ಅಂತ ಏಕಾಏಕಿಯಾಗಿ ಹೆಚ್ಚಿಸ್ಕೊಂಡ್ರು ಸಂಬಳನ.
ಹ್ಞೂ
ಅದು ನಮ್ಮ ಖಜಾನೆಯ ಹಣವನ್ನೇ ಉಪಯೋಗಿಸ್ಕೊಂಡು ಮಾಡಿದ್ರು.
ಹ್ಞೂ
ಇದುವರೆಗೂ ನಾವು ದಿನನಿತ್ಯ 24 ಗಂಟೆ ಸರ್ವಿಸ್ ಮಾಡ್ತಕ್ಕಂತಹ ನಮ್ಮ ನೌಕರರಿಗೆ ಕೊಡಬೇಕಾಗಿರೋದನ್ನು ನಮ್ಮ ಶಕ್ತಿಯ ಬೆವರಿನ ಹಣದ ದುಡ್ಡನ್ನು ಕೊಡ್ತಾ ಇಲ್ಲ. ಅದನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
Okay, thank you.
Okay, welcome.